ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ದೊಡ್ಮನಿ.
ತಿಪಟೂರು ನಗರದ ತಾಲೂಕು ಆಡಳಿತ ಸೌಧದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯನ್ನು ಶಾಸಕರಾದ ಕೆ ಷಡಕ್ಷರಿರವರು ಜ್ಯೋತಿ ಬೆಳಗಿ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿದರು. ಶಾಸಕರಾದ ಕೆ ಷಡಕ್ಷರಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ನಾಡಿನ ಭವಿಷ್ಯದ ದೃಷ್ಟಿಯಿಂದ ಮುಂದಿನ ಪೀಳಿಗೆಯ ಏಳಿಗೆಗಾಗಿ ಶ್ರಮಿಸಿದವರು. ಈಗಾಗಲೇ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇವರ ಹೆಸರನ್ನೇ ಇಡಲಾಗಿದೆ. ಸರ್ಕಾರ ಮತ್ತೊಂದು ವಿಮಾನ ನಿಲ್ದಾಣ ಮಾಡಲು ಸರ್ಕಾರ ಚಿಂತನೆ ನಡೆಸಿ ಶಿರಾಭಾಗದಲ್ಲಿ ಸೂಕ್ತ ಜಾಗ ಗುರುತಿಸಲಾಗಿದೆ ಎಂದರು. ಇನ್ನು ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಸಪ್ತಶ್ರೀ, ತಹಶೀಲ್ದಾರ್ ಪವನ್ ಕುಮಾರ್, ಇಒ ಸುದರ್ಶನ್, ನಗರಸಭೆ ಅಧ್ಯಕ್ಷರಾದ ಯಮುನ ಧರ್ನೇಶ್, ಮೇಘಶ್ರೀ, ಚಿದಾನಂದ್, ವಿವೇಚನ್, ರಾಮೇಗೌಡ, ಬಸವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಂಜು ಕುರುಕದಹಳ್ಳಿ.
ತಿರುಗಿ ನೋಡತಕ್ಕಂಥ ಒಂದು ಕನಸನ್ನು ಕಂಡಂಥವರು ಅವರ ಪೂರ್ವಜರು ಕೆಂಪನಂಜೇಗೌಡರು, ಗಿಡ್ಡೇಗೌಡರು, ಜಯಗೌಡರು. ಅವ್ರ ವಂಶಾವಳಿ ಅಷ್ಟಿಷ್ಟಲ್ಲ, ದೊಡ್ಡ ಈ ಸಂಪಿಗೆ ಸಿದ್ದೇಶ್ವರನ ಗುಡಿಯ ಮುಂದೆ, ಭೈರವೇಶ್ವರನ ಗುಡಿಯ ಮುಂದೆ ಸಂಪಿಗೆ ಮರದಲ್ಲಿ ಸಂಪಿಗೆ ಹೂವರಲ್ಲಿ ಸುಗಂಧ ಪರಿಮಳ ಬೀರುವ ಹಾಗೆ ಮನುಕುಲ ಇರೋ ತನಕ ಈ ವಂಶಾವಳಿ ಈ ನಮ್ಮ ಕರ್ನಾಟಕದಲ್ಲಿ ಬೆಳಗ್ತಾ ಇದೆ, ಸುಗಂಧ ಪರಿಮಳವನ್ನು ಬೀರ್ತಾ ಇದೆ. ಆದಂಥ ಒಂದು ಜೀವನ ಕ್ರಮವನ್ನು ಅವರು ನಡೆಸಿಕೊಟ್ಟು ಹೋಗಿದ್ದಾರೆ. ನಮ್ಮ ಮುಂದಿನ ಪೀಳಿಗೆಗೆ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ, ಈ ಪುಣ್ಯಾತ್ಮರ ಸ್ಮರಣೆಯನ್ನು ಹೇಳ್ತಾ, ನಾವುಗಳೆಲ್ಲ ಅವರಿಗೆ ಮಾರ್ಗದರ್ಶನ ಮಾಡಬೇಕಾದಂಥ ಅನಿವಾರ್ಯತೆ ಪ್ರಸ್ತುತ ಈ ದಿನಮಾನಗಳಲ್ಲಿದೆ. ಈ ಕಾಲದ ವೇಗ ನಮ್ಮ ಕೆಂಪೇಗೌಡರವರು ಎಲ್ಲರಿಗೂ ಒಬ್ಬ ಸ್ನೇಹಮಯಿಯಾಗಿ, ದಿಟ್ಟ ಹೋರಾಟಗಾರರಾಗಿ, ಒಬ್ಬ ಈ ಶಕ್ತಿಯಾಗಿ, ಮಾನವ ಕುಲದ ಧ್ರುವತಾರೆಯಾಗಿ ನಮಗೆಲ್ಲರಿಗೂ ಕಾಣಸಿಗ್ತಾರೆ, ಕಂಡು ಬರ್ತಾ ಇದ್ದಾರೆ. ಹಾಗಾಗಿ ಬರೀ
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.